ಹಾಯ್ ಸ್ನೇಹಿತರೆ, ಸ್ಮಾರ್ಟ್ ಸ್ಟಡಿ ಸರ್ಕಲ್ ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಸ್ನೇಹಿತರೆ, ಈ ಒಂದು ವಿಡಿಯೋದಲ್ಲಿ ನಾವು ಸೆಪ್ಟೆಂಬರ್ 2 ಹಾಗೂ ಸೆಪ್ಟೆಂಬರ್ 3ರ ಪ್ರಮುಖ ಪ್ರಚಲಿತ ಘಟನೆಗಳ ಪ್ರಶ್ನೋತ್ತರಗಳನ್ನು ಈ ಒಂದು ವಿಡಿಯೋದಲ್ಲಿ ನೋಡ್ತಾ ಹೋಗೋಣ. ಈ ಒಂದು ವಿಡಿಯೋನ ಆರಂಭ ಮಾಡೋಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಕೆಳಗಡೆ ಸಬ್ಸ್ಕ್ರೈಬ್ ಅಂತ ಬಟನ್ ಕಾಣ್ತಾ ಇದೆ, ಅದನ್ನು ಕ್ಲಿಕ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಅದರ ಪಕ್ಕದಲ್ಲಿ ಬೆಲ್ ಐಕಾನ್ ಕೂಡ ಇರುತ್ತೆ, ಅದನ್ನು ಕೂಡ ಕ್ಲಿಕ್ ಮಾಡಿ. ಈ ಒಂದು ವಿಡಿಯೋನ ಹೆಚ್ಚಿನ ಸಂಖ್ಯೆಯಲ್ಲಿ ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ ಹಾಗೂ ಮರೀದೆ ಕೆಳಗಡೆ ತಪ್ಪದೆ ಲೈಕ್ ಅಂತ ಬಟನ್ ಇದೆ, ಅದನ್ನು ಕ್ಲಿಕ್ ಮಾಡಿ ಈ ಒಂದು ವಿಡಿಯೋಗೆ ಮೆಚ್ಚುಗೆಯನ್ನು ಕೊಡಿ. ಬನ್ನಿ, ಇಂದಿನ ಒಂದು ವಿಡಿಯೋನ ಆರಂಭ ಮಾಡೋಣ. ಮೊದಲ ಪ್ರಶ್ನೆ ನೋಡಿ, ಭಾರತದ ಸುಪ್ರೀಂ ಕೋರ್ಟ್ನ ಹೊಸ ಧ್ವಜ ಮತ್ತು ಲಾಂಛನವನ್ನ ಯಾರು ಅನಾವರಣಗೊಳಿಸಿದ್ದಾರೆ? Who unveiled the new flag and logo of the Supreme Court of India recently? ಉತ್ತರ ಆಪ್ಷನ್ 1, ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ನವದೆಹಲಿಯಲ್ಲಿ ನಡೆದಿರುವಂತಹ ಜಿಲ್ಲಾ ನ್ಯಾಯಾಂಗದ 2 ದಿನಗಳ ರಾಷ್ಟ್ರೀಯ ಸಮ್ಮೇಳನದಲ್ಲಿ ಭಾರತದ ಸರ್ವೋಚ್ಚ ನ್ಯಾಯಾಲಯದ ಹೊಸ ಧ್ವಜ ಮತ್ತು ಲಾಂಛನವನ್ನ ಅನಾವರಣಗೊಳಿಸಿದ್ದಾರೆ. ಸುಪ್ರೀಂ ಕೋರ್ಟ್ ಧ್ವಜದ ಬಗ್ಗೆ ನೋಡೋಣ. ಹೊಸದಾಗಿ ಅನಾವರಣಗೊಂಡಿರುವಂತಹ ಸುಪ್ರೀಂ ಕೋರ್ಟ್ ಧ್ವಜವು ಭಾರತದ ನ್ಯಾಯಾಂಗ ಮತ್ತು ಸಾಂಸ್ಕೃತಿಕ ಮೌಲ್ಯಗಳ ಆಳವಾದ ಪ್ರಾತಿನಿಧ್ಯವಾಗಿದೆ. ಈ ಧ್ವಜವು ನೀಲಿ ಬಣ್ಣದಾಗಿದ್ದು ನಂಬಿಕೆ, ಬುದ್ಧಿವಂತಿಕೆ ಮತ್ತು ನ್ಯಾಯವನ್ನು ಸೂಚಿಸುತ್ತದೆ. ಇದು ಅಶೋಕ ಚಕ್ರವನ್ನು ಒಳಗೊಂಡಿದೆ. ಇದು ಕಾನೂನಿನ ಶಾಶ್ವತ ಚಕ್ರವನ್ನ ಪ್ರತಿನಿಧಿಸುತ್ತದೆ. ಸದಾಚಾರ ಮತ್ತು ವಿಜಯದ ಲಾಂಛನ. ಧ್ವಜದ ಜೊತೆಗೆ ಸುಪ್ರೀಂ ಕೋರ್ಟ್ನ ನೂತನ ಲಾಂಛನವನ್ನು ಕೂಡ ಅನಾವರಣಗೊಳಿಸಲಾಗಿದೆ. ಇದು ಭಾರತದ ಸರ್ವೋಚ್ಚ ನ್ಯಾಯಾಲಯ ಎಂಬ ಪದಗಳನ್ನು ಮತ್ತು ದೇವನಾಗರಿ ಲಿಪಿಯಲ್ಲಿ ಕೆತ್ತಲಾಗಿರುವಂತಹ ಯಥೋ ಧರ್ಮಸ್ತತೋ ಜಯ ಎಂಬ ಸಂಸ್ಕೃತ ಪದವನ್ನು ಹೊಂದಿದೆ. ಈ ನುಡಿಗಟ್ಟು ಎಲ್ಲಿ ಧರ್ಮವಿದೆಯೋ ಅಲ್ಲಿ ವಿಜಯವಿದೆ ಅಥವಾ ಧರ್ಮವು ಅಥವಾ ಸದಾಚಾರ ಮೇಲುಗೈ ಸಾಧಿಸುತ್ತದೆ ಎಂಬ ಅರ್ಥವನ್ನ ಯಥೋ ಧರ್ಮಸ್ತತೋ ಜಯ ಎಂಬ ಸಂಸ್ಕೃತ ಪದ ತಿಳಿಸುತ್ತದೆ. ಅಪರಾಜಿತಾ ಮಸೂದೆ ಯಾವ ರಾಜ್ಯಕ್ಕೆ ಸಂಬಂಧಿಸಿದೆ? The Aparajita bill pertains to which state? ಉತ್ತರ ಆಪ್ಷನ್ 2, ಪಶ್ಚಿಮ ಬಂಗಾಳ. ಪಶ್ಚಿಮ ಬಂಗಾಳ ಅಸೆಂಬ್ಲಿ ಅಥವಾ ವಿಧಾನಸಭೆಯು ಅಪರಾಜಿತಾ ಮಹಿಳೆ ಮತ್ತು ಮಕ್ಕಳ ಮಸೂದೆ, ಪಶ್ಚಿಮ ಬಂಗಾಳ ಅಪರಾಧ ಕಾನೂನುಗಳು ಮತ್ತು ತಿದ್ದುಪಡಿ 2024 ಸರ್ವಾನುಮತದಿಂದ ಪಶ್ಚಿಮ ಬಂಗಾಳ ಅಸೆಂಬ್ಲಿ ಅಂಗೀಕಾರ ಮಾಡಿದೆ. ಈ ಮಸೂದೆಯು ಅತ್ಯಾಚಾರದ ಅಪರಾಧಿಗಳಿಗೆ ಮರಣದಂಡನೆಯನ್ನ, ಡೆತ್ ಸೆಂಟೆನ್ಸ್ ಅನ್ನ ನೀಡುತ್ತದೆ. ಪಶ್ಚಿಮ ಬಂಗಾಳವು ಮಕ್ಕಳ ಮೇಲಿನ ಅತ್ಯಾಚಾರ, ಸಾಮೂಹಿಕ ಅತ್ಯಾಚಾರ ಮತ್ತು ಲೈಂಗಿಕ ಅಪರಾಧಗಳಿಗೆ ಸಂಬಂಧಿಸಿದಂತೆ ಕೇಂದ್ರ ಕಾನೂನುಗಳಿಗೆ ತಿದ್ದುಪಡಿ ಮಾಡಿರುವಂತಹ ಮೊದಲ ರಾಜ್ಯ ಪಶ್ಚಿಮ ಬಂಗಾಳ.
ಕಳೆದ ತಿಂಗಳು RG ಕರ್ ಮೆಡಿಕಲ್ ಸೆಂಟರ್ ಮತ್ತು ಆಸ್ಪತ್ರೆಯಲ್ಲಿ ಅತ್ಯಾಚಾರದಿಂದ ಹತ್ಯೆಗೀಡಾಗಿರುವಂತಹ 31 ವರ್ಷದ ಟ್ರೈನಿ ವೈದ್ಯರ ಗೌರವಾರ್ಥವಾಗಿ ಅಪರಾಜಿತ ಮಸೂದೆಗೆ ಅವರ ಹೆಸರನ್ನ ಇಡಲಾಗಿದೆ. ಮುಂದಿನ ಪ್ರಶ್ನೆ ಗಮನಿಸಿ. ಇತ್ತೀಚೆಗೆ ಪ್ರಾಜೆಕ್ಟ್ ನಮನನ್ನ ಪ್ರಾರಂಭಿಸಿರುವಂತಹ ಸಶಸ್ತ್ರ ಪಡೆ ಯಾವುದು? Which armed force has launched Project Naman recently? ಇದರ ಉತ್ತರವನ್ನು ನೋಡೋಕ್ಕಿಂತ ಮುಂಚೆ ಸ್ಮಾರ್ಟ್ ಸ್ಟಡಿ ಸರ್ಕಲ್ನ ಆಗಸ್ಟ್ ತಿಂಗಳ ಮಾಸಪತ್ರಿಕೆ ಹಾಗೂ ಅದರ ಜೊತೆಗೆ ಆರ್ಥಿಕ ಸಮೀಕ್ಷೆ ಹಾಗೂ ಕೇಂದ್ರ ಸಮೀಕ್ಷೆಯ ಒಂದು ಫ್ರೀ ಕಾಪಿಯನ್ನು ಪಡಿಬೇಕಂದ್ರೆ ಈ ನಂಬರ್ಗೆ ವಾಟ್ಸಪ್ ಮಾಡಿ. ಕೇವಲ 50 ರೂಪಾಯಿ MRP ರೇಟಲ್ಲಿ ಮ್ಯಾಗಝೀನ್ ಮಾರುಕಟ್ಟೆಯಲ್ಲಿ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲೂ ಕೂಡ ಲಭ್ಯ ಇರುತ್ತೆ. ಇದರ ಉತ್ತರ, ಪ್ರಾಜೆಕ್ಟ್ ನಮನನ್ನು ಪ್ರಾರಂಭಿಸಿರುವಂತಹ ಸಶಸ್ತ್ರ ಪಡೆ ಭಾರತೀಯ ಸೇನೆ. ಭಾರತೀಯ ಸೇನೆಯು ಯೋಧರು ಮತ್ತು ಅವರ ಕುಟುಂಬಗಳನ್ನು ಬೆಂಬಲಿಸಲು ಪ್ರಾಜೆಕ್ಟ್ ನಮನ್ ಅನ್ನು ಪ್ರಾರಂಭಿಸಿದೆ. ಇದು ರಕ್ಷಣಾ ಪಿಂಚಣಿದಾರರು, ವೆಟರನ್ಸ್ ಮತ್ತು ಅವರ ಕುಟುಂಬಗಳನ್ನು ಬೆಂಬಲಿಸಲಿದೆ. ಈ ಯೋಜನೆಯು ಸ್ಪರ್ಶ್ ಡಿಜಿಟಲ್ ಪಿಂಚಣಿ ವ್ಯವಸ್ಥೆಯನ್ನು ಆಧರಿಸಿದೆ ಹಾಗೂ ರಕ್ಷಣಾ ಸಿಬ್ಬಂದಿಗೆ ಪಿಂಚಣಿ ಪ್ರಕ್ರಿಯೆಗಳನ್ನು ಸರಳಗೊಳಿಸುತ್ತದೆ. ಭಾರತೀಯ ಸೇನೆಯು CSC e governance India limited ಮತ್ತು HDFC bank ನಡುವಿನ ಒಪ್ಪಂದದ ಮೂಲಕ ಮಾಹಿತಿ ಮತ್ತು ಅನುಕೂಲ ಕೇಂದ್ರಗಳನ್ನು ಸ್ಥಾಪಿಸಿದೆ. ಈ ಕೇಂದ್ರಗಳು ಸ್ಪರ್ಶ್ ಪಿಂಚಣಿ ಸೇವೆಗಳು ಮತ್ತು ಇತರೆ ನಾಗರಿಕ ಸೇವೆಗಳನ್ನು ಒಂದೇ ಸ್ಥಳದಲ್ಲಿ ನೀಡುತ್ತವೆ. ಮೊದಲ ಹಂತದಲ್ಲಿ ನವದೆಹಲಿ, ಜಲಂಧರ್ ಮತ್ತು ಬೆಂಗಳೂರಿನಂತಹ ಪ್ರಮುಖ ನಗರಗಳಲ್ಲಿ 14 ಕೇಂದ್ರಗಳನ್ನು ಸ್ಥಾಪಿಸಲಾಗಿದೆ. ಗ್ರಾಮ ಮಟ್ಟದ ವಾಣಿಜ್ಯೋದ್ಯಮಿಗಳು, ಸಾಮಾನ್ಯ ಅನುಭವಿಗಳು HDFC ಬ್ಯಾಂಕಿನ ಹಣಕಾಸಿನ ಬೆಂಬಲದೊಂದಿಗೆ ಈ ಕೇಂದ್ರಗಳನ್ನು ನಿರ್ವಹಣೆ ಮಾಡಲಿದ್ದಾರೆ. ಭಾರತೀಯ ಭೂಸೇನೆ. ಭಾರತೀಯ ಭೂಸೇನೆ ಸ್ಥಾಪನೆಯಾಗಿದ್ದು 1950ರ ಜನವರಿ 26ರಂದು. ಭಾರತೀಯ ಭೂಸೇನೆಯ ಕೇಂದ್ರ ಕಚೇರಿ, ಪ್ರಧಾನ ಕಚೇರಿ ನವದೆಹಲಿಯಲ್ಲಿದೆ. ಹಾಗಾದರೆ ಭಾರತೀಯ ಭೂಸೇನೆಯ ಒಂದು ಮುಖ್ಯಸ್ಥರು ಯಾರಿದ್ದಾರೆ ಅಂದ್ರೆ ಜನರಲ್ ಉಪೇಂದ್ರ ದ್ವಿವೇದಿ. ಈ ಮುಖ್ಯಸ್ಥರನ್ನ ಮಹಾದಂಡನಾಯಕರಂತೂ ಕೂಡ ಕರೆಯಲಾಗುತ್ತದೆ. ಭೂಸೇನೆಯು ಪದಾತಿ ದಳ ಅಂದ್ರೆ ಸೈನಿಕ, ಅಶ್ವದಳ, ಟ್ಯಾಂಕುಗಳ ಒಂದು ದಳ, ಫಿರಂಗಿ ದಳವನ್ನ ಒಳಗೊಂಡಿರುತ್ತದೆ. ಆಡಳಿತದ ದೃಷ್ಟಿಯಿಂದ ಭಾರತೀಯ ಭೂಸೇನೆಯನ್ನ 7 ಕಮಾಂಡ್ಗಳಾಗಿ ರೂಪಿಸಲಾಗಿದೆ. ಒಂದನೆಯದು ಚಂಡೀಗಢದ ಪಶ್ಚಿಮ ಕಮಾಂಡ್ ಚಾಂದಿ ಮಂದಿರ್, ಎರಡನೆಯದು ಪಶ್ಚಿಮ ಬಂಗಾಳದ ಪೂರ್ವ ಕಮಾಂಡ್ ಕೋಲ್ಕತ್ತಾ, ಆಮೇಲೆ ಕಾಶ್ಮೀರದ ಉತ್ತರ ಕಮಾಂಡ್ ಉದಾಂಪುರ್, ಮಹಾರಾಷ್ಟ್ರದ ದಕ್ಷಿಣ ಕಮಾಂಡ್ ಪುಣೆ, ಉತ್ತರ ಪ್ರದೇಶದಲ್ಲಿ ಕೇಂದ್ರ ಕಮಾಂಡ್ ಲಕ್ನೋ, ಮಧ್ಯಪ್ರದೇಶದಲ್ಲಿ ತರಬೇತಿ ಕಮಾಂಡ್ ಮಾವ್, ರಾಜಸ್ಥಾನದಲ್ಲಿ ವಾಯುವ್ಯ ಕಮಾಂಡ್ ಜೈಪುರ. ಯಾವ ಭಾರತೀಯ ನೌಕೆಯು ಸ್ಪ್ಯಾನಿಷ್ ಹಡಗು ಅಟಲಾಯ ಜೊತೆ ಸಾಗರಿಕ ಪಾಲುದಾರಿಕೆ ವ್ಯಾಯಾಮದಲ್ಲಿ ಭಾಗವಹಿಸಿದೆ? Which Indian naval ship has participated in the maritime partner exercise MPE with Spanish ship Atalaya?
ಉತ್ತರ ಆಪ್ಷನ್ 3, INS Tabar. INS Tabar ಎಂಬ ಭಾರತೀಯ ನೌಕೆಯು ಮೆಡಿಟರೇನಿಯನ್ ಸಮುದ್ರದಲ್ಲಿ ಸ್ಪ್ಯಾನಿಷ್ ನೌಕಾಪಡೆಯ ಹಡಗು ಅಟಲಾಯಾದೊಂದಿಗೆ ಸಾಗರಿಕ ಪಾಲುದಾರಿಕೆ ವ್ಯಾಯಾಮವನ್ನು ನಡೆಸಿದೆ. ಈ ವ್ಯಾಯಾಮವು ಭಾರತದ ನೌಕಾಪಡೆಯ ಪ್ರಭಾವವನ್ನು ಸೂಚಿಸುತ್ತದೆ. ಇದು ಭಾರತ ಮತ್ತು ಸ್ಪೇನ್ ನಡುವಿನ ಕಡಲ ಸಹಕಾರದಲ್ಲಿ ಒಂದು ಮೈಲಿಗಲ್ಲನ್ನಾಗಿ ಸೂಚಿಸುತ್ತದೆ. ಇದು ಬಲವಾದ ದ್ವಿಪಕ್ಷೀಯ ನೌಕಾ ಸಂಬಂಧಗಳನ್ನು ಬಲಪಡಿಸಲು ಸಹಾಯಕವಾಗಿದ್ದು, ಕಡಲ ಕ್ಷೇತ್ರದಲ್ಲಿ ಸಹಕಾರವನ್ನು, ಕೋಆಪರೇಷನ್ ಅನ್ನು ಹೆಚ್ಚಳ ಮಾಡುತ್ತದೆ. ಮೆಡಿಟರೇನಿಯನ್ ಸಮುದ್ರ. ಮೆಡಿಟರೇನಿಯನ್ ಸಮುದ್ರವು 21 ದೇಶಗಳ ಗಡಿಯನ್ನ ಹೊಂದಿದೆ. ಅವುಗಳು ಯಾವುದಂದ್ರೆ ಅಲ್ಬೇನಿಯಾ, ಅಲ್ಜೀರಿಯಾ, ಬೋಸ್ನಿಯಾ ಮತ್ತು Herzegovina, Croatia, Cyprus, Egypt, France, Greece, Israel, Italy, Lebanon, Libya, Malta, Monaco, Montenegro, Morocco, Slovenia, Spain, Syria, Tunisia ಮತ್ತು ಟರ್ಕಿ. ಒಟ್ಟು 21 ದೇಶಗಳು ಮೆಡಿಟರೇನಿಯನ್ ಸಮುದ್ರವನ್ನ, ಒಟ್ಟು ಈ ಮೆಡಿಟರೇನಿಯನ್ ಸಮುದ್ರವನ್ನ ಗಡಿಯಾಗಿ ಹೊಂದಿರುವಂತಹ ರಾಷ್ಟ್ರಗಳಾಗಿವೆ. Very important. Mediterranean ಸಮುದ್ರವು ಜಿಬ್ರಾಲ್ಟರ್ ಜಲಸಂಧಿಯಿಂದ ಅಟ್ಲಾಂಟಿಕ್ ಸಾಗರಕ್ಕೆ ಸಂಪರ್ಕವನ್ನ ಹೊಂದಿದೆ. 2024ರ ಪ್ಯಾರಿಸ್ ಪ್ಯಾರಾ ಒಲಿಂಪಿಕ್ಸ್ನಲ್ಲಿ ಮೋನಾ ಅಗರ್ವಾಲ್ ಯಾವ ಸ್ಪರ್ಧೆಯಲ್ಲಿ ಕಂಚಿನ ಪದಕವನ್ನು ಗೆದ್ದಿದ್ದಾರೆ? Mona Agarwal has won a bronze medal in which event at the 2024 Paris Paralympics? ಉತ್ತರ ಆಪ್ಷನ್ 3, ಶೂಟಿಂಗ್ನಲ್ಲಿ. ಮೋನಾ ಅಗರ್ವಾಲ್ 2024ರ ಪ್ಯಾರಾಲಿಂಪಿಕ್ಸ್ ಪ್ಯಾರಾ ಶೂಟಿಂಗ್ನಲ್ಲಿ R2 ಮಹಿಳಾ 10 ಮೀಟರ್ ಏರ್ ರೈಫಲ್ SH1 ವಿಭಾಗದಲ್ಲಿ ಕಂಚಿನ ಪದಕವನ್ನು ಗೆದ್ದುಕೊಂಡಿದ್ದಾರೆ. ನವೆಂಬರ್ 8, 1987ರಂದು ರಾಜಸ್ಥಾನದ ಸಿಕ್ಕರ್ನಲ್ಲಿ ಜನಿಸಿರುವಂತಹ ಇವರು ಪೋಲಿಯೋಗೆ ತುತ್ತಾಗಿದ್ದರು. ಇತ್ತೀಚೆಗೆ ಎಷ್ಟು ಕೇಂದ್ರ ಸಾರ್ವಜನಿಕ ವಲಯದ ಉದ್ಯಮಿಗಳಿಗೆ ನವರತ್ನ ಸ್ಥಾನಮಾನವನ್ನು ನೀಡಲಾಗಿದೆ? How many central public sector enterprises, CPSEs, have been granted Navaratna status recently? ಉತ್ತರ ಆಪ್ಷನ್ 4, ಒಟ್ಟು 4 ಉದ್ಯಮಗಳಿಗೆ. ಇತ್ತೀಚೆಗೆ ಕೇಂದ್ರದ ವಿತ್ತ ಸಚಿವೆ ನಿರ್ಮಲಾ ಸೀತಾರಾಮನ್ ಅವರು 4 ಕೇಂದ್ರ ಸಾರ್ವಜನಿಕ ವಲಯದ ಉದ್ಯಮಗಳಿಗೆ ನವರತ್ನ ಸ್ಟೇಟಸ್ ಸ್ಥಾನಮಾನವನ್ನು ನೀಡಿದ್ದಾರೆ. Rail tile corporation of India RCILಗೆ 22ನೇ ನವರತ್ನ ಸ್ಥಾನಮಾನ ನೀಡಲಾಗಿದೆ. ಸೋಲಾರ್ ಎನರ್ಜಿ ಕಾರ್ಪೊರೇಷನ್ಗೆ 23ನೇ ನವರತ್ನ, NHPCಗೆ 24ನೇ ನವರತ್ನ ಸ್ಥಾನಮಾನ ಮತ್ತು ಸಟ್ಲುಜ್ ಜಲ ವಿದ್ಯುತ್ ನಿಗಮ ಅಥವಾ SJVNಗೆ 25ನೇ ನವರತ್ನ ನೀಡುವ ಮೂಲಕ ಭಾರತದಲ್ಲಿ ಒಟ್ಟು ನವರತ್ನಗಳ ಸಂಖ್ಯೆ 25ಕ್ಕೆ ತಲುಪಿದೆ. ಹಾಗಾದರೆ ನವರತ್ನ, ಮಹಾರತ್ನ ಅಂತ ಕೇಳಿರ್ತೀರಿ. ಮಹಾರತ್ನ CPSCಗಳ ಪಟ್ಟಿ ನೋಡಿ.
ಒಂದನೇ ಮಹಾರತ್ನ ONGC ಅಥವಾ ತೈಲ ಮತ್ತು ನೈಸರ್ಗಿಕ ಅನಿಲ ನಿಗಮ. ಎರಡನೇದು BHEL ಅಂದ್ರೆ ಭಾರತ್ ಹೆವಿ ಎಲೆಕ್ಟ್ರಿಕ್ಸ್ ಲಿಮಿಟೆಡ್. ಮೂರನೇದು BPCL. ಇವೆಲ್ಲ ಮಹಾರತ್ನ, ಕನ್ಫ್ಯೂಸ್ ಆಗಬೇಡಿ, ಮಹಾರತ್ನ ಬೇರೆ ನವರತ್ನ ಬೇರೆ. ನಾವೀಗ ಮಹಾರತ್ನದ ಬಗ್ಗೆ ಮಾತಾಡ್ತೀವಿ. ಒಟ್ಟು ಮಹಾರತ್ನಗಳು 13 ಇವೆ, ನವರತ್ನಗಳು 25 ಇವೆ. ಮಹಾರತ್ನ ಅಂದ್ರೆ ನವರತ್ನಕ್ಕಿಂತ ತುಂಬಾ ದೊಡ್ಡದು. ಓಕೆ, ಮೂರನೇದು Bharat Petroleum Corporation Limited BPCL ಆಯ್ತು. CIL ಅಂದ್ರೆ ಕೋಲ್ ಇಂಡಿಯಾ ಲಿಮಿಟೆಡ್, ಇದು ನಾಲ್ಕನೇ ಮಹಾರತ್ನ. ಐದನೇದು ಗೇಲ್ ಅಂದ್ರೆ Gas Authority of India Limited, ಇದು Maharatna company. Hindustan Petroleum Corporation Limited HPCL, ಇದು ಕೂಡ Maharatna company. Indian Oil Corporation Limited IOCL, ಇದು ಕೂಡ ಮಹಾರತ್ನ ಉದ್ಯಮ. ರಾಷ್ಟ್ರೀಯ ಉಷ್ಣ ವಿದ್ಯುತ್ ನಿಗಮ NTPC, ಇದು ಕೂಡ ಮಹಾರತ್ನ ಕಂಪನಿಯಾಗಿದೆ. Power Grid Corporation of India PGCIL, ಇದು ಕೂಡ Maharatna company. Power Finance Corporation Limited PFCL, ಇದು ಕೂಡ Maharatna company. Rural Electrification Corporation Limited REC, ಇದು ಕೂಡ Maharatna company. Steel Authority of India Limited SAIL, ಇದು ಕೂಡ Maharatna company. Oil India Limited OIL, ಇದು ಕೂಡ 13ನೇ ಮಹಾರತ್ನ ಕಂಪನಿಯಾಗಿದೆ. ಹಾಗಾದರೆ ನವರತ್ನ CPSCಗಳ ಪಟ್ಟಿ, ನವರತ್ನ ಉದ್ಯಮಗಳ ಪಟ್ಟಿ ನೋಡೋದಾದ್ರೆ ಮೊದಲನೇ ನವರತ್ನ ಪಟ್ಟಿ BEL ಅಂದ್ರೆ ಭಾರತ್ ಎಲೆಕ್ಟ್ರಾನಿಕ್ಸ್ ಲಿಮಿಟೆಡ್. ಎರಡನೇದು Container Corporation of India CONCOR. Engineers India Limited EIL, ಇದು ಕೂಡ Navaratna. Hindustan Aeronautics Limited HAL, ಇದು ಕೂಡ ನವರತ್ನ ಕಂಪನಿ. ಮಹಾನಗರ ಟೆಲಿಫೋನ್ ನಿಗಮ್ ಲಿಮಿಟೆಡ್ MTNL, ಇದು ಕೂಡ ನವರತ್ನ CPSC. ರಾಷ್ಟ್ರೀಯ ಅಲ್ಯೂಮಿನಿಯಂ ಕಂಪನಿ NALCO ಅಂದ್ರೆ ನಾಲ್ಕೋ, ಇದು ಕೂಡ ನವರತ್ನ ಕಂಪನಿ. ರಾಷ್ಟ್ರೀಯ ಕಟ್ಟಡಗಳ ನಿರ್ಮಾಣ ನಿಗಮ NBCC, ಇದು ಕೂಡ ನವರತ್ನ ಕಂಪನಿ. ರಾಷ್ಟ್ರೀಯ ಖನಿಜ ಅಭಿವೃದ್ಧಿ ನಿಗಮ NMDC, ಇದು ಕೂಡ Navaratna company. NLC India Limited ಅಥವಾ ನೈವೇಲಿ ಲಿಗ್ನೈಟ್, ಇದು ಕೂಡ ನವರತ್ನ CPSC ಆಗಿದೆ. ರಾಷ್ಟ್ರೀಯ ಇಸ್ಪತ್ ನಿಗಮ್ ಲಿಮಿಟೆಡ್, ಇದು RINL ಅಂತ ಕರೀತಾರೆ, ಇದು ಕೂಡ ಒಂದು ನವರತ್ನ ಕಂಪನಿಯಾಗಿದೆ. SCI ಅಂದ್ರೆ Shipping Corporation of India, Rail Vikas Nigam Limited, ಇವೆಲ್ಲ ನವರತ್ನ ಒಂದು ನಿಗಮಗಳಾಗಿವೆ. ಆಮೇಲೆ 13ನೇ ನೋಡಿ ONGC Videsh limited, ಇದು ಕೂಡ ನವರತ್ನ ಕಂಪನಿ. ರಾಷ್ಟ್ರೀಯ ಕೆಮಿಕಲ್ಸ್ ಅಂಡ್ ಫರ್ಟಿಲೈಸರ್ಸ್ ಲಿಮಿಟೆಡ್, ಇದು ಕೂಡ ನವರತ್ನ ಕಂಪನಿ. ಇರ್ಕಾನ್ ಇಂಟರ್ನ್ಯಾಷನಲ್ ಕೂಡ, RITS limited, ಇದು ಕೂಡ Navaratna company. National Fertilisers Limited NFL, ಇದು ಕೂಡ ನವರತ್ನ ಕಂಪನಿ. ಕೇಂದ್ರೀಯ ಉಗ್ರಾಣ ನಿಗಮ ಕೂಡ ನವರತ್ನ ಕಂಪನಿ. ವಸತಿ ಮತ್ತು ನಗರಾಭಿವೃದ್ಧಿ ಕಾರ್ಪೊರೇಷನ್ ಲಿಮಿಟೆಡ್, ಇದು ಕೂಡ ನವರತ್ನ ಕಂಪನಿ. ಭಾರತೀಯ ನವೀಕರಿಸಬಹುದಾದ ಇಂಧನ ಅಭಿವೃದ್ಧಿ ಏಜೆನ್ಸಿ ಲಿಮಿಟೆಡ್, ಇದು ಕೂಡ ನವರತ್ನ ಕಂಪನಿ ಅಂದ್ರೆ IREDA. Mazagon Dock Ship Builders, ಹಲವಾರು ಬಾರಿ ಪರೀಕ್ಷೆಯಲ್ಲಿ ಕೇಳಿರ್ತೀರಿ ಅಥವಾ ಕರೆಂಟ್ ಅಫೇರ್ಸ್ ಅಲ್ಲಿ ಕೇಳಿರ್ತೀರಿ, ಹಡಗುಗಳ ನಿರ್ಮಾಣ ಮಾಡೋದು, ಇದು ಕೂಡ Navaratna company. Railtel Corporation of India RCIL, ಇದು ಕೂಡ ನವರತ್ನ ಕಂಪನಿಯಾಗಿದೆ. Solar Energy Corporation of India SECI, ಇದು ಕೂಡ ನವರತ್ನ ಕಂಪನಿ. NHPC, ಇದು ಕೂಡ ನವರತ್ನ, ಇತ್ತೀಚೆಗೆ ನೀಡಲಾಗಿದೆ. ಸಟ್ಲುಜ್ ಜಲ ವಿದ್ಯುತ್ ನಿಗಮ, ಓಕೆ, ಇದು ಕೂಡ ನವರತ್ನ ಕಂಪನಿ. ಒಟ್ಟು ನಾಲ್ಕನ್ನ ಇತ್ತೀಚೆಗೆ ನವರತ್ನ ಕಂಪನಿ ಸ್ಟೇಟಸ್ ಅನ್ನ ನೀಡಲಾಗಿದೆ ನಾಲ್ಕುಗಳಿಗೆ.
ಮುಂದಿನ ಪ್ರಶ್ನೆ ನೋಡಿ, ವಿವಾದ ಪರಿಹಾರ ಯೋಜನೆಯನ್ನ ಯಾವ ಸಂಸ್ಥೆಯು ಪರಿಚಯಿಸಿದೆ? Which organisation has introduced dispute resolution scheme EDRS? ಉತ್ತರ ಆಪ್ಷನ್ 2, ನೇರ ತೆರಿಗೆಗಳ ಕೇಂದ್ರೀಯ ಮಂಡಳಿ, Central Board of Direct Tax ಅಥವಾ CBDT ಆದಾಯ ತೆರಿಗೆ ವಿವಾದಗಳನ್ನು ಸರಳೀಕರಿಸಲು ಮತ್ತು ತ್ವರಿತವಾಗಿ ಪರಿಹರಿಸಲು ವಿವಾದ ಪರಿಹಾರ ಯೋಜನೆಯಾಗಿರುವಂತಹ EDRS 2022ಗೆ ಚಾಲನೆ ನೀಡಿದೆ. ಈ ಯೋಜನೆಯು ವ್ಯಾಜ್ಯಗಳನ್ನು ಕಡಿಮೆ ಮಾಡಲು ಮತ್ತು ತೆರಿಗೆದಾರರಿಗೆ ತ್ವರಿತ, ಹೆಚ್ಚು ಕೈಗೆಟುಕುವ ಪರಿಹಾರವನ್ನು ನೀಡುವಂತಹ ಗುರಿಯನ್ನು ಹೊಂದಿದೆ. ಆದಾಯ ತೆರಿಗೆ ಕಾಯ್ದೆ 1961ರ ಸೆಕ್ಷನ್ 245 MA ಅಡಿಯಲ್ಲಿ ತೆರಿಗೆದಾರರು ವಿವಾದಗಳನ್ನು ವಿದ್ಯುನ್ಮಾನವಾಗಿ ವಿವಾದ ಪರಿಹಾರ ಸಮಿತಿಗಳ ಮೂಲಕ ಪರಿಹರಿಸಬಹುದಾಗಿದೆ. ಎಲ್ಲ 18 ಪ್ರದೇಶಗಳಲ್ಲಿರುವಂತಹ ವಿವಾದ ಪರಿಹಾರ ಸಮಿತಿಗಳು ಆದೇಶಗಳನ್ನು ತಿದ್ದುಪಡಿ ಮಾಡಬಹುದಾಗಿದೆ. ಇಂಟರ್ನ್ಯಾಷನಲ್ ಟೇಬಲ್ ಟೆನ್ನಿಸ್ ಫೆಡರೇಷನ್ ಅಥವಾ ITTFನ ಮೊದಲ ಭಾರತೀಯ ರಾಯಭಾರಿಯಾಗಿ ಯಾರನ್ನ ಘೋಷಣೆ ಮಾಡಲಾಗಿದೆ? Who was announced as the first Indian ambassador of International Table Tennis Federation ITTF? ಉತ್ತರ ಆಪ್ಷನ್ 3, ಶರತ್ ಕಮಲ್. ಶರತ್ ಕಮಲ್ ಅವರನ್ನ ಇಂಟರ್ನ್ಯಾಷನಲ್ ಟೇಬಲ್ ಟೆನ್ನಿಸ್ ಫೆಡರೇಷನ್ ITTFನ ಈ ಒಂದು ಫೌಂಡೇಶನ್ನ ಮೊದಲ ಭಾರತೀಯ ರಾಯಭಾರಿ ಅಂತ ಹೆಸರಿಸಲಾಗಿದೆ. ಯಾರನ್ನ? ಶರತ್ ಕಮಲ್. ಜವಾಹರಲಾಲ್ ನೆಹರು ಒಳಾಂಗಣ ಕ್ರೀಡಾಂಗಣದಲ್ಲಿ ಅಲ್ಟಿಮೇಟ್ ಟೇಬಲ್ ಟೆನ್ನಿಸ್ ಅಥವಾ UTT season 5ನೇ ದಿನ ಈ ಘೋಷಣೆಯನ್ನ ಮಾಡಲಾಗಿದೆ. ಶರತ್ ಅವರು ನವೆಂಬರ್ 2022ರಲ್ಲಿ ITTFನ ಅಥ್ಲೀಟ್ ಆಯೋಗಕ್ಕೆ ಆಯ್ಕೆಯಾಗಿದ್ದರು. ಅವರು 2022ರ ಬರ್ಮಿಂಗ್ ಹ್ಯಾಮ್ ಕ್ರೀಡಾಕೂಟದಲ್ಲಿ 3 ಚಿನ್ನಗಳೊಂದಿಗೆ 13 ಪದಕಗಳನ್ನು ಒಳಗೊಂಡಂತೆ ಟೇಬಲ್ ಟೆನ್ನಿಸ್ನಲ್ಲಿ ಕಾಮನ್ವೆಲ್ತ್ ಕ್ರೀಡಾಕೂಟದ ಇತಿಹಾಸದಲ್ಲಿ ಹೆಚ್ಚು ಪದಕಗಳನ್ನು ಗಳಿಸಿರುವಂತಹ ದಾಖಲೆಯನ್ನು ಶರತ್ ಕಮಲ್ ಹೊಂದಿದ್ದಾರೆ. ಇಂಟರ್ನ್ಯಾಷನಲ್ ಟೇಬಲ್ ಟೆನ್ನಿಸ್ ಫೆಡರೇಷನ್ ಅಥವಾ ITTF ಬಗ್ಗೆ ನೋಡೋದಾದ್ರೆ, ಇದು ಸ್ಥಾಪನೆಯಾಗಿದ್ದು 1926ರಲ್ಲಿ. ಇದರ ಪ್ರಧಾನ ಕಚೇರಿ ಸ್ವಿಟ್ಜರ್ಲೆಂಡ್ನ ಲೌಸನ್ನೆಯಲ್ಲಿದೆ. International Table Tennis Federation ITTF ಎಲ್ಲ ರಾಷ್ಟ್ರೀಯ ಟೇಬಲ್ ಟೆನ್ನಿಸ್ ಫೆಡರೇಷನ್ಗಳಿಗೆ ಒಂದು ಆಡಳಿತ ಮಂಡಳಿಯಾಗಿದೆ. ITTFನ ಪಾತ್ರವು ನಿಯಮಗಳು ಮತ್ತು ನಿಬಂಧನೆಗಳ ಮೇಲ್ವಿಚಾರಣೆ ಮಾಡುವುದನ್ನು ಒಳಗೊಂಡಿದೆ ಮತ್ತು ಟೇಬಲ್ ಟೆನ್ನಿಸ್ ಆಟಕ್ಕೆ ತಾಂತ್ರಿಕ ಸುಧಾರಣೆಗಳನ್ನು ಸುಧಾರಿಸುವ ಗುರಿಯನ್ನು ಕೂಡ ITTF ಹೊಂದಿದೆ. 1926ರಿಂದ ನಡೆಯುತ್ತಿರುವಂತಹ ವಿಶ್ವ ಟೇಬಲ್ ಟೆನ್ನಿಸ್ ಚಾಂಪಿಯನ್ಶಿಪ್ ಸೇರಿದಂತೆ ಹಲವಾರು ಅಂತಾರಾಷ್ಟ್ರೀಯ ಸ್ಪರ್ಧೆಗಳನ್ನು ಆಯೋಜಿಸುವಂತಹ ಜವಾಬ್ದಾರಿಯನ್ನು ITTF ಹೊಂದಿದೆ. ಏಷ್ಯಾದ ಅತ್ಯಂತ ಹಳೆಯ ಫುಟ್ಬಾಲ್ ಪಂದ್ಯಾವಳಿ ಯಾವುದು? Which is the Asia's oldest football tournament?
ಉತ್ತರ ಆಪ್ಷನ್ 1, ಡುರಾಂಡ್ ಕಪ್. ಏಷ್ಯಾದ ಅತ್ಯಂತ ಹಳೆಯ ಫುಟ್ಬಾಲ್ ಟೂರ್ನಮೆಂಟ್ ಆಗಿರುವಂತಹ ಡುರಾಂಡ್ ಕಪ್ ಪ್ರಶಸ್ತಿಯನ್ನ ಮೊದಲ ಬಾರಿಗೆ ಗುವಾಹಟಿ ಮೂಲದ North East United Football Club ಪಡೆದುಕೊಂಡಿದೆ. ಈ ತಂಡವು ಹಾಲಿ ಚಾಂಪಿಯನ್ ಆಗಿರುವಂತಹ ಮೋಹನ್ ಬಗಾನ್ ಸೂಪರ್ ಜೈಂಟ್ ತಂಡವನ್ನ 4-3ರ ಅಂತರದಿಂದ ಸೋಲಿಸಿದೆ. ಈ ಪಂದ್ಯವು ಆಗಸ್ಟ್ 31, 2024ರಂದು ಕೋಲ್ಕತ್ತಾದ ವಿವೇಕಾನಂದ ಯುವ ಭಾರತಿ ಕ್ರೀಡಾಂಗಣದಲ್ಲಿ ನಡೆದಿದೆ. 2024ರ ಡುರಾಂಡ್ ಕಪ್ನ 133ನೇ ಆವೃತ್ತಿ ಬಗ್ಗೆ ನೋಡೋದಾದರೆ, ಡುರಾಂಡ್ ಕಪ್ನ 133ನೇ ಆವೃತ್ತಿಯು 4 ನಗರಗಳಲ್ಲಿ ನಡೆದಿದೆ. ಎಲ್ಲಿ ಅಂದ್ರೆ ಪಶ್ಚಿಮ ಬಂಗಾಳದ ಕೋಲ್ಕತ್ತಾ, ಅಸ್ಸಾಂನ ಕೊಕ್ರಜಾರ್, ಜಾರ್ಖಂಡ್ನ ಜಮ್ಶೆಡ್ಪುರ, ಮೇಘಾಲಯದ ಶಿಲ್ಲಾಂಗ್ನಲ್ಲಿ ನಡೆದಿದೆ. ಪಂದ್ಯಾವಳಿಯ ಇತಿಹಾಸದಲ್ಲಿ ಮೊದಲ ಬಾರಿಗೆ ಜಮ್ಶೆಡ್ಪುರದಲ್ಲಿ ಪಂದ್ಯಗಳನ್ನು ಆಯೋಜನೆ ಮಾಡಲಾಗಿದೆ. 2024ರ ಡುರಾಂಡ್ ಕಪ್ನ ವೈಯಕ್ತಿಕ ಪ್ರಶಸ್ತಿಗಳು ಯಾರ್ಯಾರಿಗೆ ಸಿಕ್ಕಿದೆ? ಗೋಲ್ಡನ್ ಬೂಟ್ ಅಂದ್ರೆ ಟಾಪ್ ಗೋಲ್ ಸ್ಕೋರರ್ ಯಾರಿದ್ದಾರೆ ಅಂದ್ರೆ ನೋಹ್ ಸದೌಯಿ. ಇವರು ಕೇರಳ ಬ್ಲಾಸ್ಟರ್ಸ್ FC football ಒಂದು ಕ್ಲಬ್ನ ಸದಸ್ಯರಾಗಿದ್ದಾರೆ. ಇವರಿಗೆ ಗೋಲ್ಡನ್ ಬೂಟ್ ಪ್ರಶಸ್ತಿಯನ್ನ ನೀಡಲಾಗಿದೆ. ಆಮೇಲೆ ಗೋಲ್ಡನ್ ಗ್ಲೋವ್ ಅತ್ಯುತ್ತಮ ಗೋಲ್ ಕೀಪರ್, ಓಕೆ, ಗುರ್ಮಿತ್ ಸಿಂಗ್ ಅವರಿಗೆ. ಇವರು ಯಾವ ತಂಡದವರು? North East United Football Club, FC ಅಂದ್ರೆ ಫುಟ್ಬಾಲ್ ಕ್ಲಬ್ ಅಂತ ಅರ್ಥ. ಈ ಫುಟ್ಬಾಲ್ ಕ್ಲಬ್ ಅಲ್ಲಿ ಇವರು ಆಡ್ತಾ ಇದ್ದಾರೆ. ಯಾರು? ಗುರ್ಮೀತ್ ಸಿಂಗ್. ಯಾವುದು? North East United FC. Golden ball ಪ್ರಶಸ್ತಿಯನ್ನ ಗೋಲ್ಡನ್ ಬಾಲ್ ಒಂದು ಕಪ್ ಅನ್ನು ಯಾರು ಪಡೆದುಕೊಂಡಿದ್ದಾರೆ? ಪಂದ್ಯಾವಳಿಯ ಅತ್ಯುತ್ತಮ ಆಟಗಾರರಾಗಿ ಜಿತಿನ್ MS. ಇವರು ಕೂಡ ನಾರ್ತ್ ಈಸ್ಟ್ ಯುನೈಟೆಡ್ FCಯ ತಂಡದ ಸದಸ್ಯರಾಗಿದ್ದಾರೆ. ಡುರಾಂಡ್ ಕಪ್ ಬಗ್ಗೆ ನೋಡೋದಾದ್ರೆ, ಬ್ರಿಟಿಷ್ ಇಂಡಿಯಾದ ಮಾಜಿ ವಿದೇಶಾಂಗ ಕಾರ್ಯದರ್ಶಿ ಮಾರ್ಟಿಮರ್ ಡುರಾಂಡ್ 1888ರಲ್ಲಿ ಡುರಾಂಡ್ ಕಪ್ ಅನ್ನು ಸ್ಥಾಪಿಸಿದ್ದಾರೆ. ಆಲ್ ಇಂಡಿಯಾ ಫುಟ್ಬಾಲ್ ಫೆಡರೇಷನ್ ಸಹಯೋಗದಲ್ಲಿ ಡುರಾಂಡ್ ಕಪ್ ಫುಟ್ಬಾಲ್ ಪಂದ್ಯಾವಳಿಯು ವಾರ್ಷಿಕವಾಗಿ ಡುರಾಂಡ್ ಕಪ್ ಅನ್ನು ಆಯೋಜನೆ ಮಾಡ್ತಾ ಇದೆ. ಪಂದ್ಯಾವಳಿಯ ವಿಜೇತರಿಗೆ 3 ಟ್ರೋಫಿಗಳಾಗಿರುವಂತಹ ಡುರಾಂಡ್ ಕಪ್, ಪ್ರೆಸಿಡೆನ್ಸಿ ಕಪ್ ಮತ್ತು ಶಿಮ್ಲಾ ಟ್ರೋಫಿಗಳನ್ನು ನೀಡಲಾಗುತ್ತದೆ. ರಾಷ್ಟ್ರೀಯ ಕ್ರೀಡಾ ಟ್ರೋಫಿಗಳು ಮತ್ತು ಕಪ್ಗಳು ಯಾವುದು? ಓಕೆ, ಬೀಟನ್ ಕಪ್ ಅನ್ನ ಹಾಕಿ ಪಂದ್ಯದಲ್ಲಿ ನೀಡಲಾಗುತ್ತೆ. ಎಜ್ರಾ ಕಪ್ ಅನ್ನ ಪೋಲೋಗೆ ನೀಡಲಾಗುತ್ತೆ. ದೇವಧರ್ ಟ್ರೋಫಿ ಕ್ರಿಕೆಟ್ಗೆ ಸಂಬಂಧಿಸಿದೆ. ಧ್ಯಾನ್ ಚಂದ್ ಪ್ರಶಸ್ತಿಯನ್ನ ಭಾರತದಲ್ಲಿ ಜೀವಮಾನ ಸಾಧನೆಯ ಕ್ರೀಡಾ ಗೌರವವಾಗಿ ನೀಡಲಾಗುತ್ತೆ. BC Roy ಟ್ರೋಫಿಯನ್ನ ರಾಷ್ಟ್ರೀಯ ಜೂನಿಯರ್ ಫುಟ್ಬಾಲ್ ತಂಡದಲ್ಲಿ ನೀಡಲಾಗುತ್ತೆ. ದುಲೀಪ್ ಟ್ರೋಫಿಯು ಪ್ರಥಮ ದರ್ಜೆ ಕ್ರಿಕೆಟ್ಗೆ ಸಂಬಂಧಿಸಿದೆ. ಡುರಾಂಡ್ ಕಪ್ ಫುಟ್ಬಾಲ್ ಕ್ರೀಡೆಗೆ ಸಂಬಂಧಿಸಿದೆ. ಗುರುನಾನಕ್ ದೇವ್ ಗೋಲ್ಡ್ ಕಪ್ ಹಾಕಿಗೆ ಸಂಬಂಧಿಸಿದೆ. ZR Irani cup ಕ್ರಿಕೆಟ್ಗೆ ಸಂಬಂಧಿಸಿದೆ. ಮಹಾರಾಜ ರಂಜಿತ್ ಸಿಂಗ್ ಗೋಲ್ಡ್ ಕಪ್ ಹಾಕಿಗೆ ಸಂಬಂಧಿಸಿದೆ. ಮುರುಗಪ್ಪ ಗೋಲ್ಡ್ ಕಪ್ ಹಾಕಿಗೆ ಸಂಬಂಧಿಸಿದೆ. ನೆಹರು ಟ್ರೋಫಿಯು ಬೋಟ್ ರೇಸ್ಗೆ ಸಂಬಂಧಿಸಿದೆ. ನಿಜಾಮ್ ಗೋಲ್ಡ್ ಕಪ್ ಕುದುರೆ ರೇಸಿಂಗ್ಗೆ ಸಂಬಂಧಿಸಿದೆ. ರಂಗಸ್ವಾಮಿ ಕಪ್ ಹಾಕಿಗೆ ಸಂಬಂಧಿಸಿದೆ. ರಣಜಿ ಟ್ರೋಫಿ ಕ್ರಿಕೆಟ್ಗೆ ಸಂಬಂಧಿಸಿದೆ. ರೋವರ್ಸ್ ಕಪ್ ಫುಟ್ಬಾಲ್ಗೆ ಸಂಬಂಧಿಸಿದೆ. ಸಂತೋಷ್ ಟ್ರೋಫಿ ಫುಟ್ಬಾಲ್ಗೆ ಸಂಬಂಧಿಸಿದೆ.
ಶೀಶ್ ಮಹಲ್ ಟ್ರೋಫಿ ಕ್ರಿಕೆಟ್ಗೆ ಸಂಬಂಧಿಸಿದೆ. ಸುಬ್ರತೋ ಮುಖರ್ಜಿ ಕಪ್ ಫುಟ್ಬಾಲ್ಗೆ ಸಂಬಂಧಿಸಿದೆ. ವಿಠಲ್ ಟ್ರೋಫಿ ಫುಟ್ಬಾಲ್ಗೆ ಸಂಬಂಧಿಸಿದೆ. ವಿಜಯ್ ಹಜಾರೆ ಟ್ರೋಫಿ ಇದು ಕ್ರಿಕೆಟ್ಗೆ ಸಂಬಂಧಿಸಿದೆ. ವಿಜ್ಜಿ ಟ್ರೋಫಿ ಇದು ಕೂಡ ಕ್ರಿಕೆಟ್ಗೆ ಸಂಬಂಧಿಸಿದೆ. ಯದವೀಂದ್ರ ಕಪ್ ಇದು ಹಾಕಿಗೆ ಸಂಬಂಧಿಸಿದೆ. ವೆರಿ ಇಂಪಾರ್ಟೆಂಟು, ಸ್ಕ್ರೀನ್ಶಾಟ್ ತಗೊಳ್ಳೋರು ತಗೋಬಹುದು ಅಥವಾ ಮುಂಬರುವಂತಹ ನಮ್ಮ ಮಾಸಪತ್ರಿಕೆಯಲ್ಲಿ ಇದನ್ನ ಪ್ರಕಟ ಮಾಡಲಾಗುವುದು ಕೂಡ. ಓಕೆ, ನಮ್ಮ ಮಾಸಪತ್ರಿಕೆಯನ್ನ ಇನ್ನೂ ಯಾರಾದರೂ ಪಡೆದುಕೊಂಡಿಲ್ಲ ಅಂದ್ರೆ ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳ ಲಿಸ್ಟ್ ಅನ್ನ ಸ್ಕ್ರೀನ್ ಮೇಲೆ ಕೊಡಲಾಗಿದೆ. ನಿಮ್ಮ ಹತ್ತಿರದ ಬುಕ್ ಸ್ಟೋರ್ಗಳಲ್ಲಿ ಸ್ಮಾರ್ಟ್ ಸ್ಟಡಿ ಸರ್ಕಲ್ ಮ್ಯಾಗಜಿನ್ ಕೊಡಿ ಅಂತ ಕೇಳಿದ್ರೆ ಅವರು ಕೊಡ್ತಾರೆ. ಧಾರವಾಡದಲ್ಲಿ ಶ್ರೀನಗರ ಸರ್ಕಲ್ ಅಲ್ಲಿ, ಓಕೆ, ಗಣೇಶ್ ವಾಚ್ ಸೆಂಟರ್ ಅಂತ, ಬಿಜಾಪುರದಲ್ಲಿ ಮೀನಾಕ್ಷಿ ಚೌಕಲ್ಲಿ ಪಾಪ್ಯುಲರ್ ಬುಕ್ ಹೌಸ್ ಅಂತ ಇದೆ. ನೂತನ ಚಾಣಕ್ಯ ಬಿಲ್ಡಿಂಗ್ ಎದುರುಗಡೆ ಅಥವಾ ಸೌರಭ್ ಫಾರ್ಮಾ ಎದುರುಗಡೆ ಪಾಪ್ಯುಲರ್ ಬುಕ್ ಹೌಸ್ ಅಂತ ಇದೆ. ಅಲ್ಲಿ ನಮ್ಮ ಎಲ್ಲಾ ಮ್ಯಾಗಜಿನ್ಗಳು ಲಭ್ಯ ಇರುತ್ತೆ ಬಿಜಾಪುರದಲ್ಲಿ. ಓಕೆ, ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಬೇಕಂದ್ರೆ ಈ ನಂಬರ್ಗೆ ಟೆಲಿಗ್ರಾಮ್ನಲ್ಲಿ ಜಾಯಿನ್ ಮೀ ಅಂತ ಮೆಸೇಜ್ ಮಾಡಿ, ಅವರಿಗೆ ಲಿಂಕ್ ಅನ್ನು ಕಳಿಸಲಾಗುವುದು. ಅಲ್ಲಿಂದ ನಮ್ಮ ಟೆಲಿಗ್ರಾಮ್ ಚಾನಲ್ಗೆ ಜಾಯಿನ್ ಆಗಿ. ಧನ್ಯವಾದ.